Hello guys, ನಾನು ಇವತ್ತಿನ ಟಾಪಿಕ್ನಲ್ಲಿ ಕಂಪ್ಯೂಟರ್ software ನಲ್ಲಿ ಎಷ್ಟು ವಿಧ ಇದೆ ಅಂತ ಹೇಳಕ್ ಹೋಗ್ತಾ ಇದ್ದೀನಿ. ನಾವು ಕಂಪ್ಯೂಟರ್ನಲ್ಲಿ ಯೂಸ್ ಮಾಡ್ತೀವಿ, ಮೊಬೈಲ್ನಲ್ಲಿ ಯೂಸ್ ಮಾಡ್ತೀವಿ. ಜನರಲ್ ಆಗಿ ಕಂಪ್ಯೂಟರ್ನಲ್ಲಿ ಯಾವ ವಿಧದ software ಗಳನ್ನ ಯೂಸ್ ಮಾಡ್ತೀವಿ, ಯಾವ software ಯಾಕೆ ಉಪಯೋಗ ಇದೆ, ಯಾವುದಕ್ಕೆ ಉಪಯೋಗ ಇದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಎಂಡ್ವರೆಗೂ ಈ ವಿಡಿಯೋ ನೋಡ್ತಾ ಇರಿ. ನೀವು ಮೊಬೈಲ್ನಲ್ಲಿ ವಿಡಿಯೋ ವಾಚ್ ಮಾಡ್ತಿದ್ರೆ ನನ್ನ ಚಾನಲ್ ಇರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ನನ್ನ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಇರುತ್ತೆ. ಕಂಪ್ಯೂಟರ್ನಲ್ಲಿ ವಾಚ್ ಮಾಡ್ತಾ ಇದ್ರೆ ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಿಮಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಅಂಡ್ ಇಮೇಲ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಫಸ್ಟ್ ನಾವು ತಿಳ್ಕೊಳ್ಳೋಣ ಕಂಪ್ಯೂಟರ್ software ಅಂದ್ರೆ ಏನು ಅಂತ. ಕಂಪ್ಯೂಟರ್ ಸಾಫ್ಟ್ವೇರ್ಸ್ ಅಂದ್ರೆ ನಾವು ಕಂಪ್ಯೂಟರ್ನಲ್ಲಿ ಉಪಯೋಗಿಸುವ, ರನ್ ಮಾಡುವ ಪ್ರೋಗ್ರಾಮ್ಗಳು ಯಾವ್ದಾದ್ರೂ ಆಗಿರಬಹುದು. ಎಂ ಎಸ್ ಆಫೀಸ್ ಆಗಿರಬಹುದು, calculator software, Photoshop, Tally, everything ಏನೇ ಆಗಿರಬಹುದು. ಕಂಪ್ಯೂಟರ್ನಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಪ್ರತಿಯೊಂದು ವಿಜುವಲ್ ಕೂಡ ಪ್ರೋಗ್ರಾಮ್ ಅಥವಾ software. ಕೆಲವು software ಗಳು ಕಂಪ್ಯೂಟರ್ಗೋಸ್ಕರ ಕೆಲಸ ಮಾಡುತ್ತೆ, ಕೆಲವು software ಗಳು ನಮ್ಮ ಕೆಲಸಕ್ಕೋಸ್ಕರ ಕೆಲಸ ಮಾಡುತ್ತವೆ, ರೈಟ್? ಸೊ software ಗಳು ತುಂಬಾ ವಿಧಗಳಿದೆ, ಅವುಗಳ ಕೆಲಸ ಮಾಡುವ ಆಧಾರದ ಮೇಲೆ. ಸೊ ಈ software ಗಳನ್ನ ಡೆವಲಪ್ ಮಾಡಬೇಕು, ಡಿಸೈನ್ ಮಾಡಬೇಕು ಅಂದ್ರೆ software ಲ್ಯಾಂಗ್ವೇಜ್ಗಳಿರುತ್ತೆ. ಅದನ್ನ ನಾವು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಅಂತ ಕರಿತೀವಿ. ಸೊ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ನ ಯೂಸ್ ಮಾಡಿಕೊಂಡು software ನ ಕೋಡಿಂಗ್ ಮಾಡ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿದೆ ನೋಡಿ, C, C plus plus, Java, C sharp, Perl, Ruby, Python, ಆ ತರ ಪ್ರಪಂಚದಲ್ಲಿ ನೂರಾರು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗಳಿವೆ. ಪ್ರಪಂಚದಲ್ಲಿ ನೂರಾರು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗಳಿವೆ. ನಾವು ಡಿಸೈನ್ ಮಾಡಕ್ ಹೋಗುವ, ಬಿಲ್ಡ್ ಮಾಡಕ್ ಹೋಗುವ software ಅಥವಾ ಪ್ರೋಗ್ರಾಮ್ನ ಕಾಂಪ್ಲೆಕ್ಸಿಟಿಯ ಆಧಾರದ ಮೇಲೆ, ಅದೆಷ್ಟು ದೊಡ್ಡದಿದೆ, ಯಾವ ಕೆಲಸಕ್ಕೆ ಅದನ್ನ ಯೂಸ್ ಮಾಡಬೇಕು ಅನ್ನುವ ಆಧಾರದ ಮೇಲೆ ನಾವು ಯಾವ್ದಾದ್ರು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ನ ಚೂಸ್ ಮಾಡ್ತೀವಿ. ಆ ಒಂದು ಲ್ಯಾಂಗ್ವೇಜ್ ನಲ್ಲಿ ಕೋಡಿಂಗ್ ಬರಿತಾ ಹೋಗ್ತೀವಿ. ಪ್ರತಿಯೊಂದು ಲ್ಯಾಂಗ್ವೇಜ್ಗೂ ರೂಲ್ಸ್ ಇದೆ, ಸಿಂಟ್ಯಾಕ್ಸ್ಗಳಿದೆ. ಆ ರೂಲ್ಸ್ ನ ಫಾಲೋ ಮಾಡ್ಕೊಂಡು ಅದರಲ್ಲಿ ಇನ್ಸ್ಟ್ರಕ್ಷನ್ಸ್ ಅಥವಾ ಕೋಡ್ ನ ನಾವು ಬರಿತಾ ಹೋಗ್ತೀವಿ. ಫೈನಲ್ ಆಗಿ ಪ್ರೋಗ್ರಾಮ್ಸ್ ನ ಬಿಲ್ಡ್ ಮಾಡ್ತೀವಿ. ಸುಮಾರು ಪ್ರೋಗ್ರಾಮ್ಸ್ ಗಳನ್ನ ಒಂದಕ್ಕೊಂದು ಲಿಂಕ್ ಮಾಡಿ software ಆಗಿ ಡೆವಲಪ್ ಮಾಡ್ತೀವಿ ಅಂಡ್ ಅದನ್ನ ಜನರಿಗೆ ನಾವು ಯೂಸ್ ಮಾಡೋದಕ್ಕೆ ಕೊಡ್ತೀವಿ. ಈ ರೀತಿಯಾಗಿ ಸಾಫ್ಟ್ವೇರ್ಸ್ ಡೆವಲಪ್ ಆಗುತ್ತೆ. software ಡೆವಲಪ್ಮೆಂಟ್ ಕಲಿಬೇಕು, software ನ ಬಿಲ್ಡ್ ಮಾಡೋದು ಕಲಿಬೇಕಂದ್ರೆ ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗಳನ್ನ ಕಲಿಬೇಕು. ಸಿ ಲ್ಯಾಂಗ್ವೇಜ್ ಅಂತ ನೀವು ಕೇಳೇ ಕೇಳಿರ್ತೀರಾ, ಇದು mother of all programming languages. So ಯಾವುದೇ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲಿಬೇಕು ಅಂದ್ರೂ ನೀವು ಸಿ ಪ್ರೋಗ್ರಾಮ್ ಇಂದ ಸ್ಟಾರ್ಟ್ ಮಾಡಬೇಕು. ಅದು ತುಂಬಾ ಬೇಸಿಕ್ ಲ್ಯಾಂಗ್ವೇಜ್, ತುಂಬಾ ಹಳೆಯ ಲ್ಯಾಂಗ್ವೇಜ್, ಎಲ್ಲರಿಗೂ ಉಪಯೋಗ ಆಗಿರುವಂತಹ ಲ್ಯಾಂಗ್ವೇಜ್. ಕಂಪ್ಯೂಟರ್ ಸಾಫ್ಟ್ವೇರ್ಸ್ ನಾವು ಈ ರೀತಿಯಾಗಿ ಡಿವೈಡ್ ಮಾಡಬಹುದು: application softwares, system softwares and utility softwares. So ಇವು ಮುಖ್ಯ ವಿಭಾಗಗಳು software ನಲ್ಲಿ. Application software ಅಂದ್ರೆ software for a specific application or for a specific task. ಯಾವ software ಗಳು ಸ್ಪೆಸಿಫಿಕಲಿ ಪ್ರಮುಖವಾಗಿ ಒಂದು ಅಪ್ಲಿಕೇಶನ್ಗೋಸ್ಕರನೇ ಡೆವಲಪ್ ಮಾಡಿರ್ತಾರೋ ಅಂತವನ್ನ ಅಪ್ಲಿಕೇಶನ್ ಸಾಫ್ಟ್ವೇರ್ಸ್ ಅಂತೀವಿ. ಸ್ಪೆಸಿಫಿಕ್ ಟಾಸ್ಕ್ಗೋಸ್ಕರ ಅಪ್ಲಿಕೇಶನ್ ಅಂದ್ರೆ ಯೂಸೇಜ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ಟ್ಯಾಲಿನ ತಗೊಳ್ಳಿ. ಟ್ಯಾಲಿ ಅನ್ನುವ software ಕಂಪನಿಯ ಅಕೌಂಟ್ ನ ಮೇಂಟೆನೆನ್ಸ್ ಮಾಡೋದಿಕ್ಕೆ, ಆಟೋಮೆಟಿಕ್ ಅಕೌಂಟ್ಸ್ ನ ಮೇಂಟೈನ್ ಮಾಡೋದಿಕ್ಕೆ ಯೂಸ್ ಮಾಡ್ತೀವಿ. ಕಂ ಟ್ಯಾಲಿನಲ್ಲಿ ಕೇವಲ ನಾವು ಅಕೌಂಟಿಂಗ್ ಅಂಡ್ ಇನ್ವೆಂಟರಿ ಇನ್ಫಾರ್ಮೇಶನ್ ನ ಮಾತ್ರ ನೋಡಬಹುದು, ಮಾಡಬಹುದು. ಅದರಲ್ಲಿ ಏನು ಫೋಟೋಶಾಪ್ ಎಫೆಕ್ಟ್ಸ್ ಮಾಡಕ್ ಬರಲ್ಲ, ವಿಡಿಯೋ ಎಫೆಕ್ಟ್ಸ್ ಮಾಡಕ್ ಬರಲ್ಲ, ಮತ್ತೇನೋ ಬರೋದಿಲ್ಲ. ಸೊ ಸ್ಪೆಸಿಫಿಕಲಿ ಫಾರ್ ಅಕೌಂಟಿಂಗ್ ಪರ್ಪಸ್ಗೋಸ್ಕರ ಟ್ಯಾಲಿ ಅನ್ನೋ software ಡೆವಲಪ್ ಮಾಡಿದ್ರೆ. ಸೊ ಟ್ಯಾಲಿ ಒಂದು Application Software. ಅದೇ ರೀತಿ ಎಂ ಎಸ್ ವರ್ಡ್ ನ ನೀವು ಯೂಸ್ ಮಾಡ್ತಾ ಇರಬಹುದು. ಅದರಲ್ಲಿ ನಾವೇನ್ ಮಾಡ್ತೀವಿ, ಡಾಕ್ಯುಮೆಂಟ್ಸ್ ಎಲ್ಲ ಟೈಪ್ ಮಾಡ್ತೀವಿ. ಸೊ ಡಾಕ್ಯುಮೆಂಟೇಶನ್ ಕೆಲಸಕ್ಕೋಸ್ಕರನೇ ಇರುವಂತಹ software ಎಂ ಎಸ್ ವರ್ಡ್, ಅದು ಕೂಡ Application Software. ಅಪ್ಲಿಕೇಶನ್ ಅಂದ್ರೆ ಯೂಸೇಜ್, ನಾವು ಯಾವ ಕೆಲಸಕ್ಕೆ ಯೂಸ್ ಮಾಡ್ತಿದೀವಿ. ಫೋಟೋಶಾಪ್ ಕೂಡ ಒಂದು ಎಕ್ಸಾಂಪಲ್. ಅದರಲ್ಲಿ ಫೋಟೋ ಎಫೆಕ್ಟ್ಸ್ ಮಾಡ್ತೀವಿ, ಫೋಟೋ ಎಡಿಟಿಂಗ್ ಮಾಡ್ತೀವಿ. ಆ ಒಂದು ಸ್ಪೆಷಲ್ ಅಪ್ಲಿಕೇಶನ್ಗೋಸ್ಕರ ಇರುವಂತ software. ಹೇಗೆ ನಮ್ಮ ಮನೆಯಲ್ಲಿ ಡಿಫ್ರೆಂಟ್ ಮಷಿನ್ಸ್ ಇದೆ, ಫ್ರಿಜ್ ನ ನಾವು ಕೂಲ್ಗೋಸ್ಕರ ಯೂಸ್ ಮಾಡ್ತೀವಿ, ಸೊ ಕೂಲಿಂಗ್ ಅಲ್ಲೊಂದು ಅಪ್ಲಿಕೇಶನ್. ಫ್ಯಾನ್ ಗಾಳಿಗೋಸ್ಕರ ಯೂಸ್ ಮಾಡ್ತೀವಿ, ಸೊ ಗಾಳಿ ಬರ್ತಿದೆ ಅಂದ್ರೆ ಅದೊಂದು ಅಪ್ಲಿಕೇಶನ್. ಮಿಕ್ಸರ್ ನಾವು ಮಿಕ್ಸ್ ಮಾಡಕ್ಕೆ ಯೂಸ್ ಮಾಡ್ತೀವಿ. ಆ ರೀತಿನೇ ಅಪ್ಲಿಕೇಶನ್ ಸಾಫ್ಟ್ವೇರ್ಗಳು ಸ್ಪೆಸಿಫಿಕ್ ಪರ್ಪಸ್ಗಿರುತ್ತೆ, ಸ್ಪೆಸಿಫಿಕ್ ಟಾಸ್ಕ್ಗೋಸ್ಕರ ಇರುತ್ತೆ. ಸೊ ಈ ರೀತಿಯಾದಂಥ ಸಾವಿರಾರು ಲಕ್ಷಾಂತರ ಅಪ್ಲಿಕೇಶನ್ ಸಾಫ್ಟ್ವೇರ್ಸ್ಗಳು ನಿಮಗೆ ಇಂಟರ್ನೆಟ್ ಅಲ್ಲಿ ಸಿಗುತ್ತೆ, ಸಿ ಡಿ ರೂಪದಲ್ಲಿ ಸಿಗುತ್ತೆ. ನೀವು ಪರ್ಚೇಸ್ ಮಾಡಬಹುದು, ಸಮ್ ಸಾಫ್ಟ್ವೇರ್ಸ್ನ ಫ್ರೀಯಾಗಿ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಸೊ ಇಲ್ಲಿ ನೋಡಿ, ಇದು ಮೈಕ್ರೋಸಾಫ್ಟ್ ವರ್ಡ್ ಈ ರೀತಿ ಇರುತ್ತೆ. ಇದರಲ್ಲಿ ನೀವು ಡಾಕ್ಯುಮೆಂಟೇಶನ್ ಕೆಲಸ ಮಾಡಬಹುದು, ಪ್ರಿಂಟ್ ಮಾಡಬಹುದು, ಟೇಬಲ್ಸ್ ಡಿಸೈನ್ ಮಾಡಬಹುದು, ಬಾರ್ಡರ್ಸ್ ಹಾಕಬಹುದು. ಈ ರೀತಿ ಒಂದು ಆಫೀಸ್ ನಲ್ಲಿ ಡಾಕ್ಯುಮೆಂಟೇಶನ್ ಅಥವಾ ಡಾಕ್ಯುಮೆಂಟ್ಗಳು ಏನೇನಿರುತ್ತೋ ಅದನ್ನೆಲ್ಲವೂ ಕೂಡ ನೀವು ಈ ಒಂದು software ನಲ್ಲಿ ಟೈಪ್ ಮಾಡಬಹುದು, ಪ್ರಿಂಟ್ ಮಾಡಬಹುದು. ಇದು ಎಕ್ಸೆಲ್ software. ಎಕ್ಸೆಲ್ ನಲ್ಲಿ ಕ್ಯಾಲ್ಕುಲೇಷನ್ ಮಾಡಬಹುದು, ಡೇಟಾ ಎಂಟ್ರಿ ಮಾಡಬಹುದು, ಡೇಟಾ ಮೇಂಟೆನೆನ್ಸ್, ಡೇಟಾ ಅನಾಲಿಸಿಸ್ ಮಾಡಬಹುದು. ಫಾರ್ಮುಲಾಗಳಿರುತ್ತೆ ಇಲ್ಲಿ, ಮ್ಯಾಥಮೆಟಿಕಲ್ಗೆ ರಿಲೇಟೆಡ್, ಫೈನಾನ್ಷಿಯಲ್ಗೆ ರಿಲೇಟೆಡ್ ಆದಂತ ಎಲ್ಲ ಕೆಲಸಗಳನ್ನ ಮಾಡಬಹುದು. ಸೊ ಇದು ಅದಕ್ಕೆ ಮಾತ್ರ ಸೀಮಿತ ಆಗಿರುವಂತಹ software. So these are called application software. So Photoshop ಆಗಿರ್ಬೋದು, ವಿಡಿಯೋ ಪ್ಲೇಯರ್ ಕೂಡ ಒಂದು Application Software, because ಇದು ವಿಡಿಯೋ ಪ್ಲೇಯಿಂಗ್ ಮಾತ್ರನೇ ನಾವು ಯೂಸ್ ಮಾಡ್ತೀವಿ, ಇದರಲ್ಲಿ ಮತ್ತೆ ಯಾವುದೇ ಕೆಲಸ ಮಾಡಕ್ ಬರೋದಿಲ್ಲ ಅಲ್ವಾ. ನೆಕ್ಸ್ಟ್ ನೋಡೋಣ system software. System software computer ಸಿಸ್ಟಮ್ಗೋಸ್ಕರ ಇರುವಂತಹ software. ಇದು ಸೂಪರ್ವೈಸ್ಡ್ software. ಇದು ಯೂಸರ್ಗಳಿಗೆ, ನಮಗೋಸ್ಕರ ಅಲ್ಲ. ಕಂಪ್ಯೂಟರ್ ಸಿಸ್ಟಮ್ ರನ್ ಆಗಬೇಕು ಅಂದ್ರೆ ಬೇಕಾಗಿರೋ software. ಈ System Software ಇಲ್ಲ ಅಂದ್ರೆ ಕಂಪ್ಯೂಟರ್ ಆನ್ ಆಗೋದಿಲ್ಲ. ಕಂಪ್ಯೂಟರ್ನ ಅತಿ ಮುಖ್ಯ ಕೆಲಸಗಳನ್ನ ಈ System Software ನೋಡ್ಕೊಳ್ತಾ ಇರುತ್ತೆ. ಕಂಪ್ಯೂಟರ್ನ ಮೇಂಟೆನೆನ್ಸ್ ಮಾಡೋದು, ಕಂಪ್ಯೂಟರ್ನಲ್ಲಿರುವಂತಹ ಫೈಲ್ ಮ್ಯಾನೇಜ್ಮೆಂಟ್ ಮಾಡೋದು, ಮೆಮೊರಿ ಮ್ಯಾನೇಜ್ಮೆಂಟ್ ಮಾಡೋದು, ಇನ್ಪುಟ್ ಔಟ್ಪುಟ್ ಮ್ಯಾನೇಜ್ಮೆಂಟ್ ಮಾಡೋದು, ಈ ರೀತಿಯಾದಂತಹ ಕಂಪ್ಯೂಟರ್ನ ಮೇಂಟೆನೆನ್ಸ್ಗೆ ಬೇಕಾಗಿರುವಂತಹ, ಸೆಕ್ಯೂರಿಟಿಗೆ ಬೇಕಾದಂತಹ ಎಲ್ಲಾ ಕೆಲಸಗಳನ್ನು ಈ System Software ಮಾಡ್ತಾ ಇರುತ್ತೆ. ಇದು high level software, supervised software. ಇದರಿಂದ ಡೈರೆಕ್ಟ್ ಆಗಿ ಯೂಸರ್ಗೆ ಯಾವುದೇ ಒಂದು ಯೂಸೇಜ್ ಅಪ್ಲಿಕೇಶನ್ ಇರೋದಿಲ್ಲ. ಡೈರೆಕ್ಟ್ ಆಗಿ ಇದನ್ನ ಯೂಸರ್ ಯೂಸ್ ಮಾಡ್ಕೊಳ್ಳೋದಿಲ್ಲ. ಬದಲಿಗೆ ಒಂದು ಅಪ್ಲಿಕೇಶನ್ ಸಾಫ್ಟ್ವೇರ್ಗಳು ಯೂಸರ್ಗೆ ಒಂದು ರೀತಿಯಲ್ಲಿ ಉಪಯೋಗ ಬರಬೇಕು ಅಂದ್ರೆ ಮಧ್ಯದಲ್ಲಿ ಈ ಸಾಫ್ಟ್ವೇರ್ಗಳು ಇರಬೇಕು. ಇದೊಂಥರ ಬ್ರಿಡ್ಜ್ ತರ, ಅಪ್ಲಿಕೇಶನ್ ಸಾಫ್ಟ್ವೇರ್ಸ್ಗೂ ಮತ್ತು ನಮ್ಮ ಯೂಸರ್ಗೂ ಮಧ್ಯದಲ್ಲಿರುವಂತಹ ಬ್ರಿಡ್ಜ್, ರೈಟ್? ಎಕ್ಸಾಂಪಲ್ಸ್ ನೋಡೋಣ.
ಯಾವ್ಯಾವ ಸಿಸ್ಟಮ್ ಸಾಫ್ಟ್ವೇರ್ಗಳಿದಾವೆ ಅಂದ್ರೆ ಆಪರೇಟಿಂಗ್ ಸಿಸ್ಟಮ್ಗಳು. ಆಪರೇಟಿಂಗ್ ಸಿಸ್ಟಮ್ ಅಥವಾ ಓ ಎಸ್ ಅಂತ ಶಾರ್ಟ್ ಆಗಿ ಕರಿತೀವಿ. ನಾವು ಕಂಪ್ಯೂಟರ್ನಲ್ಲಿ ಫಸ್ಟ್ ಇನ್ಸ್ಟಾಲ್ ಮಾಡಬೇಕಾದಂತಹ software ಓ ಎಸ್ ಅಥವಾ operating system. For example Windows X P ಆಗಿರ್ಬೋದು, ವಿಂಡೋಸ್ ಸೆವೆನ್, ಏಟ್, ನೈನ್ ಈ ರೀತಿಯಾದ ವಿಂಡೋಸ್ನ ಎಲ್ಲಾ ಸೀರೀಸ್ಗಳನ್ನ ಆಪರೇಟಿಂಗ್ ಸಿಸ್ಟಮ್ಸ್ ಅಂತ ಕರಿತೀವಿ. ಪ್ರತಿಯೊಂದು ವಿಂಡೋಸ್ ಸೆವೆನ್ ಒಂದು ಆಪರೇಟಿಂಗ್ ಸಿಸ್ಟಮ್, ಏಟ್ ಒಂದು operating system, nine, ten, sorry nine ಇಲ್ಲ, ವಿಂಡೋಸ್ ಟೆನ್ ಒಂದು ಆಪರೇಟಿಂಗ್ ಸಿಸ್ಟಮ್. ಅದೇ ರೀತಿಯಾದ ನಮ್ಮ ಹತ್ರ ಮ್ಯಾಕ್ ಆಪರೇಟಿಂಗ್ ಸಿಸ್ಟಮ್ ಕೂಡ ಇದೆ. ಇದು ಆಪಲ್ ಕಂಪನಿಯವರ ಅವರದೇ ಆದಂತಹ ಆಪರೇಟಿಂಗ್ ಸಿಸ್ಟಮ್. ಆಪಲ್ ಕಂಪನಿಯವರು ಅವರ ಕಂಪ್ಯೂಟರ್ಗಳಲ್ಲಿ, ಅವರ ಡಿವೈಸ್ಗಳಲ್ಲಿ ಮಾತ್ರ ಇದನ್ನ ಇನ್ಸ್ಟಾಲ್ ಮಾಡ್ತಾರೆ. ಅಂಡ್ ವಿಂಡೋಸ್ ಅನ್ನೋದು ಮೈಕ್ರೋಸಾಫ್ಟ್ನವರ ಆಪರೇಟಿಂಗ್ ಸಿಸ್ಟಮ್. ಓಕೆ, ಸೊ ಮೈಕ್ರೋಸಾಫ್ಟ್ನವರು ಡೆವಲಪ್ ಮಾಡ್ತಾ ಇರೋದು ವಿಂಡೋಸ್ ಆಪರೇಟಿಂಗ್ ಸಿಸ್ಟಮ್, ಆಪಲ್ ಕಂಪ್ನಿಯವರು ಮ್ಯಾಕ್ ಆಪರೇಟಿಂಗ್ ಸಿಸ್ಟಮ್ನ ಡೆವಲಪ್ ಮಾಡ್ತಾರೆ. ನೀವು ನೋಡಿರಬಹುದು ಎಲ್ಲ ಆಪಲ್ ಕಂಪ್ಯೂಟರ್ಗಳಲ್ಲೂ ಕೇವಲ ಇರೋದು ಮ್ಯಾಕ್ ಆಪರೇಟಿಂಗ್ ಸಿಸ್ಟಮ್ ಮಾತ್ರನೇ. And Linux, Unix, disk operating system ಇವೆಲ್ಲವೂ ಕೂಡ ಬೇರೆ ಬೇರೆ ವಿಧದ ಆಪರೇಟಿಂಗ್ ಸಿಸ್ಟಮ್ಗಳು. ಇವನ್ನ ನಾವು ಒಟ್ಟಾಗಿ ಸಿಸ್ಟಮ್ ಸಾಫ್ಟ್ವೇರ್ಸ್ ಅಂತ ಕರಿತೀವಿ. ಅಂದ್ರೆ ಕಂಪ್ಯೂಟರ್ ಸಿಸ್ಟಮ್ಗೋಸ್ಕರ ಇರುವಂತಹ software, ಕಂಪ್ಯೂಟರ್ನ ಮ್ಯಾನೇಜ್ಮೆಂಟ್ ಮಾಡುವಂತಹ software, ಕಂಪ್ಯೂಟರ್ನ ಒಂದು ಉತ್ತಮ ಸ್ಥಿತಿಯಲ್ಲಿ ಇಡುವಂತಹ ಸಾಫ್ಟ್ವೇರ್ಗಳು. ಇದೊಂಥರ ಓವರ್ ಆಲ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಸ್ಕೂಲ್ನಲ್ಲಿ ಹೇಗೆ ಪ್ರಿನ್ಸಿಪಲ್ ಇರ್ತಾರೆ ಆ ರೀತಿಯಾಗಿ ಪ್ರಿನ್ಸಿಪಲ್ ಹೇಗೆ ಎಲ್ಲಾ ವಿಷಯಗಳನ್ನ ಮೇಲ್ವಿಚಾರಣೆ ಮಾಡ್ತಿರ್ತಾರಲ್ಲ ಆ ರೀತಿ. ಸ್ಟೂಡೆಂಟ್ಸ್ ಅಂದ್ರೆ ನಾವು ನಾವುಗಳು ಹೇಗೆ ಕಂಪ್ಯೂಟರ್ನ ಯೂಸ್ ಮಾಡ್ತೀವಿ ಅದೇ ರೀತಿ ಸ್ಟೂಡೆಂಟ್ಗಳು ಸ್ಕೂಲ್ನ ಯೂಸ್ ಮಾಡ್ತಾರಲ್ವಾ. ಟೀಚರ್ಸ್ ಇಲ್ಲಿ ಅಪ್ಲಿಕೇಶನ್ ಸಾಫ್ಟ್ವೇರ್ಗಳು. ಸೊ ಸ್ಟೂಡೆಂಟ್ ಅಂದ್ರೆ ನಮಗೆ ಬೇಕಾಗಿರೋರು ಯಾರು? ಟೀಚರ್ಸ್ ಅಂದ್ರೆ ಅಪ್ಲಿಕೇಶನ್ ಸಾಫ್ಟ್ವೇರ್ಗಳು. ಪ್ರತಿಯೊಂದು ಸಬ್ಜೆಕ್ಟ್ಗೂ ಬೇರೆ ಬೇರೆ ಟೀಚರ್ ಇರ್ತಾರೆ, ಅದೇ ರೀತಿ ಪ್ರತಿಯೊಂದು ಕೆಲಸಕ್ಕೂ ಬೇರೆ ಬೇರೆ ಸಾಫ್ಟ್ವೇರ್ಸ್ ಇರುತ್ತೆ. ಈ ಟೀಚರ್ನ ಮತ್ತೆ ಸ್ಟೂಡೆಂಟ್ಸ್ನ ಅಂದ್ರೆ ಯೂಸರ್ಸ್ ಮತ್ತೆ ಅಪ್ಲಿಕೇಶನ್ ಸಾಫ್ಟ್ವೇರ್ಸ್ನ ಒಂದಕ್ಕೊಂದು ಕನೆಕ್ಟ್ ಮಾಡೋ software ಈ system software. High level software, supervise software, ಇದು ಕಂಪ್ಯೂಟರ್ಗೋಸ್ಕರ ಇರುವಂತಹ software. ಸೊ ಇಲ್ಲಿ ನಾವು ಪಿಕ್ಚರ್ಸ್ ಅಲ್ಲಿ ನೋಡಬಹುದು, ವಿಂಡೋಸ್ ಆಪರೇಟಿಂಗ್ ಸಿಸ್ಟಮ್ ಇದೆ, ಮ್ಯಾಕ್ ಆಪರೇಟಿಂಗ್ ಸಿಸ್ಟಮ್ ಇದೆ, ಲಿನಕ್ಸ್, ಯುನಿಕ್ಸ್ ಇದೆ. ಇವೆಲ್ಲವೂ ಕೂಡ ಸಿಸ್ಟಮ್ ಸಾಫ್ಟ್ವೇರ್ಗಳಿಗೆ ಎಕ್ಸಾಂಪಲ್ಸ್. ಅಂಡ್ ಫೈನಲಿ ಯುಟಿಲಿಟೀಸ್ ಅಥವಾ ಯುಟಿಲಿಟಿ software. ಇದು for a special task or a utility. ಇವು ಹೇಗೆ ಅಂದ್ರೆ ಟೂಲ್ಸ್ಗಳ ತರ, ಕಂಪ್ಯೂಟರ್ನಲ್ಲಿರುವಂತಹ ಟೂಲ್ ಬಾಕ್ಸ್ ಅಂತ ಕರಿಬಹುದು. ಈಗ ಹೇಗೆ ನಮ್ಮನೇಲಿ ಟೂಲ್ ಬಾಕ್ಸ್ ಇರುತ್ತಲ್ವಾ, ಸ್ಪ್ಯಾನರ್ ಇರುತ್ತೆ, ಸ್ಕ್ರೂ ಡ್ರೈವರ್ ಇರುತ್ತೆ, ಮತ್ತೆ ಮತ್ತೆ ತುಂಬಾ ರೀತಿಯಾದಂತಹ ಟೂಲ್ಸ್ಗಳನ್ನ ಇಟ್ಟಿರ್ತೀವಿ. ಅವು ಚಿಕ್ಕ ಪುಟ್ಟ ಕೆಲಸಗಳಿಗೆ ಇರುವಂತಹ ಟೂಲ್ಸ್ಗಳು. ಅದೇ ರೀತಿ ಕಂಪ್ಯೂಟರ್ನಲ್ಲಿ ಕೂಡ ಚಿಕ್ಕ ಚಿಕ್ಕ ಕೆಲಸಗಳಿಗೆ ಚಿಕ್ಕ ಚಿಕ್ಕ ಸಾಫ್ಟ್ವೇರ್ಸ್ಗಳಿರ್ತವೆ, ಅದನ್ನ ಯುಟಿಲಿಟೀಸ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಆಂಟಿವೈರಸ್ software, ಇದು ಕಂಪ್ಯೂಟರ್ನಲ್ಲಿ ವೈರಸ್ಗಳು ಬರದಿರೋ ರೀತಿ ತಡೆಗಟ್ಟುತ್ತೆ, ಕಂಪ್ಯೂಟರ್ನ ಸೇಫ್ ಆಗಿಟ್ಟಿರುತ್ತೆ, ಯಾವುದೇ ರೀತಿಯಾದಂತಹ ಅಟ್ಯಾಕ್ ಆಗದೆ ಇರೋ ತರ ನೋಡ್ಕೊಳ್ತಾ ಇರುತ್ತೆ. ಆ ಒಂದು ಚಿಕ್ಕ ಕೆಲಸಕ್ಕೆ ಈ ಆಂಟಿವೈರಸ್ ಸಾಫ್ಟ್ವೇರ್ಗಳಿರುತ್ತೆ. ಫಾರ್ ಎಕ್ಸಾಂಪಲ್ ಕ್ಯಾಸ್ಪರ್ಸ್ಕಿ ಇರಬಹುದು, ಅವಾಸ್ತಾ ಇರಬಹುದು, ಮೆಕಫೆ, ಈ ರೀತಿ ತುಂಬಾ ಆಂಟಿವೈರಸ್ ಸಾಫ್ಟ್ವೇರ್ಗಳನ್ನ ನೀವು ಕೇಳಿರ್ತೀರಾ. ಇದು ಯುಟಿಲಿಟೀಸ್ ಅನ್ನುವ ಕ್ಯಾಟಗರಿ ಕೆಳಗೆ ಬರುತ್ತೆ. ಇದು ಒಂಥರ Application software ಆ ರೀತಿನೂ ಕರಿಬಹುದು, ಬಟ್ ತುಂಬಾ ಜನ ಇದನ್ನ ಯುಟಿಲಿಟಿ ಸಾಫ್ಟ್ವೇರ್ಸ್ ಅಂತ ಆ ಕ್ಯಾಟಗರಿ ಡಿವೈಡ್ ಮಾಡೋದ್ರಿಂದ ನಾನು ಅದೇ ಕ್ಯಾಟಗರಿಯಲ್ಲೇ ಹೇಳ್ತಾ ಇದ್ದೀನಿ, ರೈಟ್. ಅಂಡ್ ಬ್ಯಾಕಪ್ ಸಾಫ್ಟ್ವೇರ್ಗಳು, ಬ್ಯಾಕಪ್ software ಏನ್ ಮಾಡುತ್ತೆ ಅಂದ್ರೆ ನಿಮ್ಮ ಕಂಪ್ಯೂಟರ್ನಲ್ಲಿರುವಂತಹ ಡೇಟಾನ ಪೆನ್ ಡ್ರೈವ್ಗೆ ಅಥವಾ ಸಿ ಡಿಗಳಿಗೆ, ಎಕ್ಸ್ಟರ್ನಲ್ ಡಿಸ್ಕ್ಗೆ ಬ್ಯಾಕಪ್ ಮಾಡ್ತಾ ಇರುತ್ತೆ. ಯಾಕಂದ್ರೆ ಕಂಪ್ಯೂಟರ್ನಲ್ಲಿರೋ ಡೇಟಾ ಲಾಸ್ ಆದ್ರೂ ಕೂಡ ನೀವು ಅದನ್ನ ಮತ್ತೆ ತೆಗೆದು ಹಾಕೋಬಹುದು. ಈ ರೀತಿ ಬ್ಯಾಕಪ್ ಸಾಫ್ಟ್ವೇರ್ಗಳಿರುತ್ತೆ. ಡಿಸ್ಕ್ ಚೆಕ್ಕರ್ಸ್ ಅಥವಾ ಡಿಸ್ಕ್ ಕ್ಲೀನಿಂಗ್ ಸಾಫ್ಟ್ವೇರ್ಗಳಂತ ಕರಿತೀವಿ. ನಿಮ್ಮ ಡಿಸ್ಕ್ ನಲ್ಲಿರುವಂಥ ಜಂಕ್ ಫೈಲ್ಸ್ನ ಕ್ಲೀನ್ ಮಾಡಿ ಸೇಫ್ ಆಗಿಡುತ್ತೆ, ನಿಮ್ಮ ಡಿಸ್ಕ್ಗೆ ಪ್ರೊಟೆಕ್ಷನ್ ಕೊಡ್ತಾ ಇರುತ್ತೆ. ಅಂಡ್ ಫೈಲ್ ಮ್ಯಾನೇಜರ್ ಸಾಫ್ಟ್ವೇರ್ಗಳು ಇವೇನ್ ಮಾಡುತ್ತೆ ಅಂದ್ರೆ ಕಂಪ್ಯೂಟರ್ ಡಿಸ್ಕ್ ನಲ್ಲಿರುವ ಫೈಲ್ಗಳನ್ನ ಮ್ಯಾನೇಜ್ ಮಾಡ್ತಾ ಇರುತ್ತೆ, ಒಂದು ಆರ್ಡರ್ನಲ್ಲಿ ಜೋಡಿಸಿ ಇಟ್ಟಿರುತ್ತೆ. ಅಂಡ್ ಡೇಟ್, ಫೈಲ್ ಕ್ರಿಯೇಟ್ ಆದಂತ ಡೇಟ್ ಮ್ಯಾನೇಜ್ ಮಾಡ್ತಾ ಇರುತ್ತೆ, ಡೇಟು, ಟೈಮು, ಅದರಲ್ಲಿರುವಂತಹ ಒಂದು ಫೈಲ್ಗೆ ಸಂಬಂಧಿಸಿರೋ ತುಂಬಾ ಸ್ಟ್ಯಾಟಿಸ್ಟಿಕ್ಸ್ ನ ಈ ಫೈಲ್ ಮ್ಯಾನೇಜರ್ ಮೇಂಟೈನ್ ಮಾಡ್ತಾ ಇರುತ್ತೆ. ಫೈಲ್ ಡಿಲೀಟ್ ಆದಾಗ, ಫೈಲ್ ಕ್ರಿಯೇಟ್ ಆದಾಗ, every time. And network utilities ಅಂದ್ರೆ ಕಂಪ್ಯೂಟರ್ ಮತ್ತು ನೆಟ್ವರ್ಕ್ ಮಧ್ಯದಲ್ಲಿ ಈ ಸಾಫ್ಟ್ವೇರ್ಗಳಿರುತ್ತೆ. ನೆಟ್ವರ್ಕ್ ಹ್ಯಾಂಡಲ್ ಮಾಡುವಂಥದ್ದು, ನೆಟ್ವರ್ಕ್ ಇಶ್ಯೂಸ್ನ ಚೆಕ್ ಮಾಡೋದು, ನೆಟ್ವರ್ಕ್ನ ಎಸ್ಟಾಬ್ಲಿಷ್ ಮಾಡೋದು, ಈ ರೀತಿಯಾದಂಥ ಕೆಲಸಗಳಿಗೆ ಸ್ಪೆಷಲ್ ನೆಟ್ವರ್ಕ್ ಯುಟಿಲಿಟಿ ಸಾಫ್ಟ್ವೇರ್ಗಳು ಇರುತ್ತೆ, ರೈಟ್? ಸೊ ಇವು ಸಾಫ್ಟ್ವೇರ್ಸ್ ನಲ್ಲಿರುವಂತಹ ವಿಧಗಳು. ಅಂಡ್ ಕೆಲವು ಸಾಫ್ಟ್ವೇರ್ಗಳು ಫ್ರೀ ಆಗಿರುತ್ತೆ, ಕೆಲವು ಸಾಫ್ಟ್ವೇರ್ಗಳು ನೀವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಬೇಕು. ಮತ್ತೊಂದು ವಿಷಯ ನಾನು ಇಲ್ಲಿ ಹೇಳಬೇಕು, ಸಮ್ ಸಾಫ್ಟ್ವೇರ್ಗಳು ಓಪನ್ ಸೋರ್ಸ್ ಸಾಫ್ಟ್ವೇರ್ಗಳಂತ ಕರಿತೀವಿ. ಓಪನ್ ಸೋರ್ಸ್ ಸಾಫ್ಟ್ವೇರ್ಗಳು ಅಂದ್ರೆ ಆ ಸಾಫ್ಟ್ವೇರ್ಗಳನ್ನ ಯೂಸ್ ಮಾಡ್ಕೊಂಡು ನೀವು ಮತ್ತೆ ಬೇರೆ ಸಾಫ್ಟ್ವೇರ್ಗಳನ್ನ ಬಿಲ್ಡ್ ಮಾಡಬಹುದು. For example I D Es, Visual Studio ಅಂತ ಒಂದು software ಇದೆ, ವಿಜುವಲ್ ಬೇಸಿಕ್ ಅಂತ ಒಂದು software ಇದೆ, ಎಕ್ಲಿಪ್ಸ್ ಅಂತ ಇದೆ. ಈ ರೀತಿ ತುಂಬಾ ಸಾಫ್ಟ್ವೇರ್ಗಳು ಓಪನ್ ಸೋರ್ಸ್ ಅಂತ ಇರುತ್ತೆ. ಅಂದ್ರೆ ಅಂದ್ರೆ ಅದರ ಸೋರ್ಸ್ ಓಪನ್ ಆಗಿಟ್ಟಿರ್ತಾರೆ, ಯಾರು ಬೇಕಾದ್ರೂ ನಾವು ಮಾಡಿಫೈ ಮಾಡಬಹುದು ಅಂತ. ಕ್ಲೋಸ್ಡ್ ಸಾಫ್ಟ್ವೇರ್ಸ್ ಅಂತ ಕರಿತೀವಿ, ಅಂದ್ರೆ ಕ್ಲೋಸ್ಡ್ ಸೋರ್ಸ್ software ಅಂತೀವಿ. ಅದನ್ನ ನಾವು ಮಾಡಿಫೈ ಮಾಡಕ್ ಬರಲ್ಲ, ಆಸ್ it is ತಗೊಂಡು ಯೂಸ್ ಮಾಡಬೇಕು, ರೈಟ್? ಫ್ರೀ ಸಾಫ್ಟ್ವೇರ್ಸ್ ಅಂತೀವಿ. ಫ್ರೀ ಸಾಫ್ಟ್ವೇರ್ಸ್ ಅಂದ್ರೆ ಅದಕ್ಕೆ ಯಾವುದೇ ದುಡ್ಡು ಕೊಡಬೇಕಾಗಿಲ್ಲ, ಅವು ಫ್ರೀ ಆಗಿ ಇಂಟರ್ನೆಟ್ ಅಲ್ಲಿ ಇಟ್ಟಿರ್ತಾರೆ, ಅದನ್ನ ನಾವು ಡೈರೆಕ್ಟ್ ಆಗಿ ಡೌನ್ಲೋಡ್ ಮಾಡ್ಕೋಬಹುದು. ಕೆಲವು ಸಾಫ್ಟ್ವೇರ್ಗಳಿಗೆ ನೀವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಬೇಕು, ಶಾಪ್ಸ್ಗಳಲ್ಲಿ ಸಿಗುತ್ತೆ, ಆನ್ಲೈನ್ ಅಲ್ಲಿ ಸಿಗುತ್ತೆ, ರೈಟ್? ಈ ರೀತಿ ತುಂಬಾ ಕಡೆ ನಿಮಗೆ ಸಾಫ್ಟ್ವೇರ್ಗಳನ್ನು ಸಿಗ್ತಾ ಇರುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತಾ ಇದೀನಿ, ಎಲ್ಲ ಅರ್ಥ ಆಗಿದೆ ಅನ್ಕೊಳ್ತಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ನು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. Thank you.